ಎಷ್ಟೊತ್ತಾಗತ್ ನೀವು ಹೋಗಿ ಬರಾಕ ಈಗ? ಗಟ್ಟೆ ಕುಂದ್ರ ಅರ್ವಿನ್. ಹಾ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಈಗ ನೋಡಿ, ಗಂಜಿ ಹಾಕೊಂಬಂದೆ, ಕುಡಿಬೇಕು. ಅರ್ವಿನ್ಗೂ ಹಾಕೊಟ್ಟೆ, ಕುಡೋದ. ಮತ್ತು ಅವನಿಗೆ ಪಡ್ಡ ಕೊಡಲ್ಲ. ಪಡ್ಡು ಹಾಕಿ ಎಲ್ಲ ರೆಡಿ ಮಾಡಿದೆ, ಪ್ಲೇಟಿಗೆ ಹಾಕಿ. ಅಷ್ಟೊತ್ತಿಗೆ ತಮ್ಮ ಬಂದ. ಅನ್ವಿತನೂ ಇವತ್ತು ಆಶ್ರಮಕ್ಕೆ ಹೋಗಿದ್ದಾಳ ಆಫ್ಟರ್ ಟೂ ಮಂತ್ಸ್ ಆದ್ಮ್ಯಾಗ. ತಮ್ಮ ಹೋಗಿ ಕಳಿಸ್ಬಿಟ್ಟು ಬಂದ. ಅಲ್ಲೇ ದುರ್ಗಾದೇವಿ ಹತ್ರ ಎಲ್ಲ ಎಲಿಫೆಂಟ್ಸ್ ಇನ್ನೂ ಮೆರವಣಿಗೆ ಆಗಕಂದೈತೆ ಅಂತ. ಸೊ ಹಾಗಾಗಿ ಮನೆಗೆ ಬಂದು ಮತ್ತೆ ಅರವಿಂದನು ಕರ್ಕೊಂಡು ಹೋದ. ಬಾರ್ ನಿನಗೂ ತೋರಿಸ್ತೀನಿ, ಮಸ್ತ್ ಮಸ್ತ್ ಬಂದವು ಎಲಿಫೆಂಟ್ಸು ಅಂಥೇಳಿ. ಸೊ ಕರ್ಕೊಂಡು ಹೋಗ್ಯಾನ. ತಮ್ಮನು ವಿಡಿಯೋ ಮಾಡ್ಕೊಂಡು ಬರ್ತಾನ, ಈಗ ಆಮ್ಯಾಗ ಶೇರ್ ಮಾಡ್ತೀನಿ. ಸೊ ನಾನು ಹೋಗ್ಬೇಕಂದ್ರ ನಾನು ಇನ್ನೂ ನನ್ನ ಸ್ನಾನನೂ ಆಗಿಲ್ಲ. ಸೊ ಸಂಡೇ ಅಲ್ಲ, ಎದ್ದಿದ್ದು ಲೇಟು. ಮೊದ್ಲ ಗೊತ್ತಿತ್ತಂದ್ರೆ ಜಲ್ದಿ ಎದ್ದು ರೆಡಿಯಾಗಿ ಹೋಗಿ ನೋಡ್ಕೊಂಡು ಬರ್ಬೋದಿತ್ತು. ನಾನು ಸ್ನಾನ ಅದು ಮಾಡ್ಕೊಂಡು ಹೋಗೋಷ್ಟರಲ್ಲಿ ಅದು ಮೆರವಣಿಗೆ ಹೋಗೇ ಬಿಟ್ಟಿರ್ತೈತೆ ಅಂತ ಅನ್ಸುತ್ತ. ಆ್ಯಕ್ಚುಲಿ ಬಂದು ಭಾಳ ತಾತ ಅಂತ ನಮ್ಮ ತಮ್ಮ ಅಲ್ಲಿ ನೋಡಿದ ಕೂಡಲೇ ನನ್ಗೆ ಕಾಲ್ ಮಾಡಿ ಹೇಳಿದ್ದ ಅಂತಂದ್ರ ಜಲ್ದಿ ರೆಡಿ ಆಗಿರ್ತಿದ್ದೆ. ಇನ್ನೂ ಐತೆ ಅಂತ ಅಲ್ಲೇ ಮೆರವಣಿಗೆ. ಸೊ ಬರ್ರಿ, ಈಗ ತಮ್ಮ ಅಂತೂ ಹೋಗಿದ್ದಾನ ನೋಡ್ಕೊಂಡು ಬರಕ, ಅರುಣ್ ಕರ್ಕೊಂಡು ಹೋಗ್ಯಾನ. ವಿಡಿಯೋ ಮಾಡ್ಕೊಂಡು ಬಂದ್ರ, ವಿಡಿಯೋ ಆಲ್ರೆಡಿ ಮಾಡ್ಕೊಂಡು ಬಂದಾನ ಸ್ವಲ್ಪ. ಸೊ ಮಸ್ತ್ ಐತೆ, ನೀವು ಖಂಡಿತ ಎಂಜಾಯ್ ಮಾಡ್ತೀರಿ. ನಾನು ಹೋಗಿದ್ರೆ ಚೆನ್ನಾಗಿರೋದು, ನೋಡ್ಕೊಂಡು ಬರ್ಬೋದಿತ್ತು. ನೋಡ್ರಿ, ಅನ್ವಿತ ಈ ಥರ ಬಿಡ್ಸೋದು ರಂಗೋಲಿ. ಮೂರು ದಿನದಿಂದ ರಂಗೋಲಿ ಹಾಕಿದ್ದಿಲ್ಲ ಅಕ್ಕಿ, ನಾನು ಹಾಕಿದ್ದೆ. ಸೊ ಅಕ್ಕಿನ ರಂಗೋಲಿ ಹಾಕಿ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಸೋಫಾ ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ಯಾಳ. ಅಂದ್ರೆ ಮೂರು ದಿನದಿಂದ ಯಾವುದೇ ರೀತಿ ಆಕಿಗೆ ಕೆಲಸ ಹೇಳಿಲ್ಲಲ್ಲ, ಕಂಪ್ಲೀಟ್ ರೆಸ್ಟ್ ಮಾಡಕ್ಕೆ ಹೇಳಿದ್ವಿ. ಒಂದು ಏನು ಕಸ ಗುಡ್ಸಕ್ಕ, ರಂಗೋಲಿ ಹಾಕಕ್ಕ, ಏನು ಮಾಡಕ್ಕೂ ಕೊಟ್ಟಿದ್ದಿಲ್ಲ. ಸೊ ಬರ್ಯಾಕ ಒಂದ ಹೇಳ್ತಿದ್ದೆ, ಅದೊಂದು ಬಿಟ್ಟು ಏನು ಹೇಳ್ತಿದ್ದಿಲ್ಲ ಆಕಿಗೆ. ಒಂದ್ ರೀತಿ ಆಕಿಗೆ ಕೈಕಾಲು ಕಟ್ಟಿ ಹಾಕಿದೋ ರೀತಿ ಆಗ್ಬಿಟ್ಟೈತಿ ಮೂರ್ ದಿನ. ಮತ್ತ ತಿನ್ನಾಕೂ ಏನು ಕೊಟ್ಟಿಲ್ಲ, ಬರೀ ಅನ್ನ ಸಾಂಬಾರು ಗಂಜಿ ಎರಡು ಬಿಟ್ರೆ ಏನು ಕೊಟ್ಟಿಲ್ಲ ಆಕಿಗೆ. ಸಾಂಬಾರ್ನ ಲೈಟಾಗಿ ಒಂದ ಸ್ಪೂನು, ಅರ್ಧ ಒಂದ್ ಸ್ಪೂನ್ ಅಲ್ಲ ಅರ್ಧ ಸ್ಪೂನು, ಸೊ ಇಷ್ಟ ಹಾಕಿ ಕೊಟ್ಟಿತ್ತು. ಇವತ್ತು ಪಡ್ಡು ಮಾಡಿದೆಲ್ಲ ಕೊಡ್ತೀಯ ಇಲ್ಲ ಮಮ್ಮಿ ಅಂತೇಳಿ ಕೇಳಿದ್ಲು. ಸೊ ಕೊಡ್ತೀನಿ ಅಂತಂದೆ, ಪಡ್ಡನ್ನು ತಿನ್ಕೊಂಡು ಹೋಗಿದ್ದಾಳ. ಸೊ ಹಂಗಾಗಿ ಫುಲ್ ಮೂರ್ ದಿನ ಆಯ್ತಲ್ಲ ಜ್ವರ ಬಂದು, ಮೂರ್ ದಿನ ಎಲ್ಲ ರೆಸ್ಟ್ ಮಾಡಿದ್ಲಲ್ಲ, ಇವತ್ತು ಫುಲ್ ಎನರ್ಜೆಟಿಕ್ ಆಗಿ ಫುಲ್ ಕೆಲಸ ಮಾಡಿದಾಳ. ನಾನು ಇನ್ನು ನೆಕ್ಸ್ಟ್ ಕೆಲಸಗಳನ್ನ ಮಾಡಬೇಕು. ಈಗ ಗಂಜಿ ಕುಡಿದು ಒಂದು ಸ್ವಲ್ಪ ಹೊತ್ತು ಕುಂತೇನಿ, ನಾಷ್ಟ ಮಾಡಬೇಕು, ಸ್ನಾನ ಮಾಡಬೇಕು, ಬಟ್ಟೆ ತೊಳಿಬೇಕು, ಜೋಳನೂ ಕ್ಲೀನ್ ಮಾಡೋದೈತಿ ಇವತ್ತ.
ಸುಮಾರು ಕೆಲಸಗಳದಾವ ಇವತ್ತು. ಕುಂತರ ಮೈಮ್ಯಾಗ ಬರ್ತೈತಿ. ಸ್ಟಿಚಿಂಗ್ ಅದೆಲ್ಲ ಐತಿ ಇವತ್ತು. ನಾಳೆ ಅಂತೂ ಯಾವುದೇ ರೀತಿ ಸ್ಟಿಚಿಂಗ್ ಕೆಲಸ ಏನು ಮಾಡೋಕ್ಕಾಗಂಗಿಲ್ಲ. ಜೋಳ ಒಂದು ಕ್ಲೀನ್ ಮಾಡಬೇಕು, ಅದ ಒಂದು ಎಕ್ಸ್ಟ್ರಾ ಇರೋದು ಕೆಲಸ. ಮತ್ತು ಇನ್ನೊಂದು ಎಕ್ಸ್ಟ್ರಾ ಕೆಲಸ ಐತಿ, ಹೇಳ್ತೀನಿ ಏನು ಅಂಥೇಳಿ. ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ. ಅಡುಗೆ ಕೆಲಸ ಅಂತೂ ಆಗೈತಿ. ಅಡುಗೆ ಮಾಡೋದು ಏನು ಪಡ್ಡು ಮಾಡೈತಿ, ಸಾಂಬಾರು ಮಾಡೈತಿ ಅಷ್ಟ. ಪಡ್ಡಿನ ಜೋಡಿ ಚಟ್ನಿ ಏನು ಮಾಡೋಕ್ಕೆ ಹೋಗಿಲ್ಲ. ಸುಮ್ಮನೆ ಎಲ್ಲರಿಗೂ ಸ್ವಲ್ಪ ಲೈಟಾಗಿ ಕಫ ಕೆಮ್ಮು ಈ ಥರ ಇರೋದ್ರಿಂದ ನನಗೂ ಸ್ವಲ್ಪ ಕಫ ಐತಿ. ಸೊ ಹಂಗಾಗಿ ಚಟ್ನಿ ಮಾಡೋದು ಬೇಡ ಅಂಥೇಳಿ ಬರೀ ಸಾಂಬಾರು ಮಾಡೈತಿ. ಸೊಪ್ಪಿನ ಸಾಂಬಾರು, ಮೆಂತ್ಯ ಸೊಪ್ಪಿನ ಸಾಂಬಾರು. ಮಧ್ಯಾಹ್ನಕ್ಕೂ ಅದ. ಈಗಲ್ಲಿ ತಮ್ಮ ಮೆರವಣಿಗೆ ಐತಂತೇಳಿ ಹೋಗ್ಯಾನಲ್ಲ, ಅಲ್ಲಿ ನಾಷ್ಟ ಐತಿ ಉಪ್ಪಿಟ್ಟು. ಸೊ ಅಲ್ಲಿ ತಮ್ಮ ಉಪ್ಪಿಟ್ಟು ತಿನ್ಕೊಂಡು ಬಂದಾನ. ಪಡ್ಡಿನ ಹಿಟ್ಟಿನೂ ಸ್ವಲ್ಪ ಉಳಿತೈತಿ ಅಂತ ಕಾಣತ್ತ ನನಗೇನೋ ಹಂಗೆ ಅನ್ಸತ್ತ. ಅರವಿಂದ್ ನಾಷ್ಟ ಕೊಡಕ್ಕಂತಿದ್ದೆ, ಅಷ್ಟೊತ್ತಿಗೆ ಬಂದು ಕರ್ಕೊಂಡು ಹೋದ. ಅಲ್ಲೇ ನಾಷ್ಟ ಮಾಡ್ಕೊಂಡು ಬರ್ತಾರ.
ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬೆಳಗಾವಿಲಿ ದುರ್ಗಾದೇವಿ ದೇವಸ್ಥಾನದ ಮುಂದೆ ಮೆರವಣಿಗೆ ಈಗಷ್ಟ ಮಾಡಾಕಂತಾರ. ಸೊ ಈಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಮಾಡಾಕಂತಾರ. ಅಂಬಿಗರ ಚೌಡಯ್ಯವರ ಜಯಂತಿ ಇವತ್ತು. ಸೊ ಅದರ ಸಲುವಾಗಿ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಆಚರಣೆ ನಡೆಯಕಂತೈತಿ ಮೆರವಣಿಗೆ ಮುಖಾಂತರ. ವಾವ್, ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರು ಸೆಲೆಬ್ರೇಷನ್ ಮಾಡಕ್ಕಂತಾರ ಅಂಥೇಳಿ. ಮೆರವಣಿಗೆ ಆನೆ ಬಂದೈತಿ, ಹಾಗೆ ಒಂಟೆ ಕುದುರೆ ಎಲ್ಲ ಬಂದಿದ್ದವು. ಮಸ್ತ್ ಸೆಲೆಬ್ರೇಷನ್ ಮಾಡಕ್ಕಂತಾರ. ನೋಡ್ತಿದ್ರನ ಏನೋ ಒಂದು ರೀತಿ ಖುಷಿ ಆಕಂತೈತಿ. ಸೊ ನಾನು ಹೋಗಬೇಕಿತ್ತು, ಮಿಸ್ ಮಾಡಿಕೊಂಡೆ.
ಏನೇನ್ ಮಾಡಿ ಬಂದ್ರಿ?
ಆನಿ ಖರೆ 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 ಅದು.
ಇತ್ತು. ಹಾ.
ಅದನ್ನ ಅದ್ರ ಬಾಜುಕನು ನಿಂತ್ಕೊಂಡ್ವಿ.
ಹ್ಮ್ ಮತ್ತೇನೇನ್ ಬಂದಿದ್ದು? ಮತ್ತೇನ್ ಬಂದಿದ್ದು?
ಕ್ಯಾಮಲ, ಕುದುರಿ ಅವೆಲ್ಲ ಬಂದಿದ್ದು.
ಹೌದು.
ಮಮ್ಮಿ, ಅವೆಲ್ಲ ಹೋದ್ವು ಅವ.
ಈಗ ಹೋದ ಹೋಗ್ಯಾವನ ಅದಾವ? ಹ್ಮ್ ಹ್ಮ್
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಜೋಳ ಕ್ಲೀನ್ ಮಾಡಕ್ಕೆ ಅಂಥೇಳಿ ಈಗ ಕುಂತೀನಿ. ಇಲ್ಲೇ ಒಳಗೆ ಕ್ಲೀನ್ ಮಾಡಿದ್ರಾಯ್ತು ಅಂಥೇಳಿ ಹೊರಗೇನು ತೊಗೊಂಡು ಹೋಗಲಿಲ್ಲ, ಹೊರಗೆ ಕುಂತ್ರಾಯ್ತು ಕ್ಲೀನ್ ಮಾಡಿದ್ರಾಯ್ತು ಅಂತೇಳಿ ಅಂದ್ಕೊಂಡೆ. ಬಟ್ ಧೂಳು ಏನಿಲ್ಲ ಏನಿಲ್ಲ, ಎಲ್ಲ ಕ್ಲೀನ್ ಅದಾವು. ಜಸ್ಟ್ ಒಂದು ಸ್ವಲ್ಪ ಅಷ್ಟ ಹಳ್ಳದವ ಏನದವ ಅಂತ ಇಷ್ಟ ನೋಡ್ದಲ್ಲ, ಜಸ್ಟ್ ಕೇಳೋದಷ್ಟಲ್ಲ. ಭಾಳ ಹೊಲಸಿದ್ರೆ ಇನ್ನೂ ಹೊರಗೆ ಹೋಗಿ ಕ್ಲೀನ್ ಮಾಡ್ಬೋದಿತ್ತು. ಇಲ್ಲೇ ಟಿ ವಿ ನೋಡ್ಕೊಂತ ಕ್ಲೀನ್ ಮಾಡಿದ್ರೆ ನನಗೂ ಒಂದು ರೀತಿ ಟೈಮ್ ಪಾಸ್ ಆಗ್ತೈತಿ. ಸೊ ನಾನು ಮತ್ತು ಅರವಿಂದ್ ಇಬ್ಬರು ಕುಂತೇವಿ ಕ್ಲೀನ್ ಮಾಡೋಕೆ. ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ನಿನ್ಗೆ, ನಾನು ನಿನ್ಗೆ ಸೇರ್ನ್ಯಾಗ ತುಂಬಿ ತುಂಬಿ ಕೊಡ್ತೀನಿ, ನೀನು ಸಣ್ಣ ಸಣ್ಣಸೆ ಕ್ಲೀನ್ ಮಾಡು ಅಂಥೇಳಿ ಹೇಳಕ್ಕಂತಾನೆ. ಅವರು ಟೀಚರನ್ನ ಹೇಳ್ಯಾರಂತ ಮಮ್ಮಿ ಪಪ್ಪಾಗ ಹೆಲ್ಪ್ ಮಾಡಬೇಕು ಅಂಥೇಳಿ. ಸೊ ಅದನ್ನ ಹೇಳಕತ್ತಿದ್ದ, ನಮ್ಮ ಟೀಚರು ಹೇಳ್ಯಾರ ಮಮ್ಮಿ ಪಪ್ಪ ಹೆಲ್ಪ್ ಮಾಡು ಅಂಥೇಳಿ. ಸೊ ತನಗೆ ಯಾವಾಗ ತಿಳಿತೈತಿ ಸೊ ಅವಾಗ ಮಾಡ್ತಾನೆ ನೋಡ್ರಿ. ಇನ್ನು ಒಂದೊಂದು ಟೈಮ್ ಹೇಳಿದಾಗ ಕೇರ ಮಾಡಂಗಿಲ್ಲ, ನಮ್ಗೆ ಬಾಯ್ ಮಾಡ್ತಿರ್ತಾನೆ. ಸೊ ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಇರ್ತೈತಿ ಸೊ ಅವಾಗ ಮಾಡ್ತಾರೆ. ಸೇರ್ನ್ಯಾಗ ತುಂಬಕ್ಕಂತಾನ ಜೋಳ, ಎಲ್ಲಿ ಚೆಲ್ಲಿ ಬಿಡ್ತಾನೋ ಮತ್ತೆ ಇನ್ನೊಂದು ಅಗದ ಹಚ್ತಾನೋ ಅಂತ ನನಗೆ. ಸೊ ಅದನ್ನ ಹೇಳಕತ್ತಿದ್ದೆ ಮೆಲ್ಲಗ ತುಂಬರ್ವಿನ್ ಅಂಥೇಳಿ.
ಈಗ ನೋಡ್ರಿ ಫ್ರೆಂಡ್ಸ, ಅನ್ವಿತಾಗ ಪಡ್ಡು ಹಾಕೋಣ ಅಂಥೇಳಿ ಬಂದ್ರ ಬೆಳಗ್ಗೆ ಒಂದು ಟೈಮ್ ಮಾಡೈತಿ ಪಡ್ಡು. ಸೊ ಮಧ್ಯಾಹ್ನ ಅನ್ನೋ ಅಷ್ಟರಲ್ಲಿ ಎಷ್ಟು ಉಬ್ಬಿ ಬಿಟ್ಟೈತಿ ನೋಡ್ರಿ, ಫುಲ್ಲು ಗುಂಡಿಗೆನ ತುಂಬಿಟ್ಟೈತಿ, ನೋಡ್ತಿರ್ಬೋದು. ಓ ಮೈ ಗಾಡ್.
ಇಷ್ಟೊಂದು ಉಬ್ಬುತ್ತ ಅಂಥೇಳಿನ ನಾನು ನೈಟ್ ಉಪ್ಪು ಸತ್ಯಕ್ಕೆ ಹಾಕಿ ಇಡಂಗಿಲ್ಲ, ಕೈಯಿಂದನೂ ಹಿಟ್ಟನ್ನ ಮಿಕ್ಸ್ ಮಾಡಿರಂಗಿಲ್ಲ. ಡೈರೆಕ್ಟ್ ಮಿಕ್ಸಿ ಜಾರಿಂದ ಈ ಗುಂಡಿಗೆಗೆ ಹಾಕಿ ಮುಚ್ಚಿಬಿಟ್ಟಿರ್ತೀನಿ. ಚಮಚದಿಂದನೂ ಮಿಕ್ಸ್ ಮಾಡಿರಂಗಿಲ್ಲ ಹಿಟ್ಟು. ಸೊ ಆದ್ರೂ ನೋಡ್ರಿ ಈ ಪರಿ ಉಬ್ಬೈತಿ. ಮತ್ತು ಬ್ಯಾಸ್ಗೆರ ಅಲ್ಲಿದು ಮತ್ತು ನೋಡ್ರಿ ಥಂಡಿ ಐತಿ, ಥಂಡಿದಿಂದಾಗನು ಈ ಪರಿ ಉಬ್ಬೈತಿ ಹಿಟ್ಟು ಮಧ್ಯಾಹ್ನವರೆಗ. ಸೊ ಬರ್ರಿ ಪಡ್ಡು ಹಾಕುನಂತ. ಸೊ ಬರೀ ಫ್ರೆಂಡ್ಸ್, ಬಿಸಿ ಬಿಸಿ ಪಡ್ಡು ರೆಡಿ ಆದವು. ಸಖತ್ ಸಾಫ್ಟಾಗ್ಯಾವ ಪಡ್ಡು ಮಾತ್ರ, ಚೆನ್ನಾಗಿ ಹಿಟ್ಟು ಉಬ್ಬಿರೋದ್ರಿಂದ. ಚಟ್ನಿ ಒಂದಿದ್ರೆ ಇನ್ನೂ ಸಖತ್ ಕಾಂಬಿನೇಷನ್ ಇರೋದು.
ನನ್ನ ಜೋಳ ಹಸ ಮಾಡಬೇಕಾದ್ರೆ ಅಲ್ಲೇ ಟಿ ವಿ ನೋಡ್ಕೊಂತ ಮಲ್ಕೊಂಬಿಟ್ಟ ಸೋಫಾ ಮ್ಯಾಗ. ಸೊ ಈಗ ಬಿಸಿ ಅವಾಗ ಪಡ್ಡು ಹಾಕಿ ಕೊಟ್ಟಿನಿ ಫ್ರೆಂಡ್ಸ್. ಉಣ್ಣಕ್ಕಂತನ ತಮ್ಮನ ಈಗ ನೋಡ್ರಿ ಉಣ್ಣಕ್ಕಂತನ, ಅನ್ವಿತನ ಉಂಡು ಈಗ ಕುಂತಾಳ.
ಓಕೆ ಫ್ರೆಂಡ್ಸ್, ಈಗ ಈವ್ನಿಂಗ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಮಕ್ಕಳನ್ನು ಹೊರಗೆ ಆಟಾಡಕ್ಕೆ ಹೋಗ್ಯಾರ, ನಾನು ಈಗ ಕಿಚನಿಗೆ ಬಂದಿನಿ. ಈಗ ಗುಲಾಬ್ ಜಾಮೂನ್ ಮಾಡಬೇಕು. ಸೊ ಗುಲಾಬ್ ಜಾಮೂನ್ ಮಾಡೋಕೆ ಮನೆಗೆ ಗುಲಾಬ್ ಜಾಮೂನ್ ಇರಲಿಲ್ಲ. ಸೊ ತಮ್ಮಗ ತೊಗೊಂಬಂದು ಕೊಡು ಅಂದೆ, ತೊಗೊಂಬಂದು ಕೊಟ್ಟಾನ. ಮತ್ತು ಸಕ್ಕರೆನೂ ಇರಲಿಲ್ಲ. ಸೊ ಸಕ್ಕರೆನ ತೊಗೊಂಬಂತಂದು ಹೇಳಿದ್ದೆ ಒಂದು ಕೆ ಜಿ ಜಾಮೂನ್ ತೊಗೊಂಬರ ಅಂತಂದ್ರೆ ಏನೇನೋ ತೊಗೊಂಬಂದನ, ಬರೀ ತೋರಿಸ್ತೀನಿ. ಈಗ ಕಿಚನ್ ಆಕಾರ ನೋಡ್ರಿ, ಫುಲ್ ಗ್ಯಾಸ್ ಕಟ್ಟಿ ತುಂಬ ಬಿಟ್ಟೈತಿ ಇಲ್ಲಿಂದ ಹಿಡಿದು ಅಲ್ಲಿ ಮಠ. ಸೊ ಫಸ್ಟ್ ಇದನ್ನ ನೀಟ್ ಮಾಡ್ಕೊಂಡ್ಬಿಡ್ತೀನಿ, ಅಂದ್ರೆ ನನಗೆ ಅಡುಗೆ ಕೆಲಸ ಮಾಡೋಕೆ ಮನ್ಸಾಗ್ತೈತಿ. ಬಾಂಡೆನೂ ಅದಾವು, ಬಾಂಡೆನೂ ತೊಳೆದಿಲ್ಲ, ಅವನಿಷ್ಟು ತೊಳ್ಕೊಂಡ್ಬಿಡ್ತೀನಿ. ಮತ್ತು ಗುಲಾಬ್ ಜಾಮೂನ್ ಮಾಡಿಂದ ಮತ್ತೊಂದಷ್ಟು ಬಾಂಡೆ ಬೀಳ್ತಾವಲ್ಲ, ಸೊ ಹಂಗಾಗಿ ಅವ್ನು ತೊಳ್ಕೊಂಡು ಇದೆಲ್ಲ ನೀಟ್ ಮಾಡ್ಕೊಂಡು ಜಾಮೂನ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಜಾಮೂನ್ ಪ್ಯಾಕೆಟು ಸಕ್ಕರೆ ತೊಗೊಂಬರ ಅಂದ್ರೆ ಬಿಸ್ಕಿಟ್ ತೊಗೊಂಬಂದನ. ಬಾಂಡೆ ಸೋಪ್ ಒಂದು ಖಾಲಿಯಾಗಿದ್ದು, ಸೊ ಬಾಂಡೆ ಸೋಪ್ ತೊಗೊಂಬಂದನ. ಮತ್ತು ಗೋಡಂಬಿ ಬಾದಾಮಿ ತೊಗೊಂಡು ನೋಡ್ರಿ. ಬಿಸ್ಕಿಟ್ ನೋಡ್ರಿ, ಬಿಸ್ಕಿಟ್ ನೋಡಿ ತಿನ್ನಂಗಾತ. ಒಂದೆರಡು ಬಿಸ್ಕಿಟ್ ತಿಂದು ಸ್ಟಾರ್ಟ್ ಮಾಡ್ತೀನಿ ಕೆಲಸನ. ಮತ್ತು ಮುದ್ದೆನೂ ಮಾಡಬೇಕು. ಓಕೆ, ಈಗ ಬಾಂಡೆ ಎಲ್ಲ ತೊಳ್ಕೊಂಡೆ ನೋಡ್ರಿ. ಒಂದು ಮಟ್ಟಿಗೆ ಗ್ಯಾಸ್ ಕಟ್ಟೆ ಎಲ್ಲ ಹತ್ತಿಟ್ಕೊಂಡೆ. ಮತ್ತು ಜಾಮೂನ್ ಮಾಡಿಂದ ಮತ್ತೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಿದ್ದೇ ಇತ್ತಲ್ಲ, ಎಲ್ಲ ಕೆಲಸ ಮುಗಿದಿಂದ ಊಟ ಗೀಟ ಆಗಿದ್ದ. ಸೊ ಈಗ ಜಾಮೂನ್ ಮಾಡೋಕೆ ಒಂದು ಪ್ಯಾಕೆಟ್ ಅಷ್ಟೇ ಕಟ್ ಮಾಡ್ಕೊಂಡೇನಿ. ನೀರು ಹಾಕ್ಕೊಂಡು ಹಾಕ್ಕೊಂಡು ಬಿಡ್ತೀನಿ. ಚಪಾತಿ ಕಲ್ಸ್ಕೊತೀವಲ್ಲ, ಸೊ ಆ ರೀತಿ. ಹಾಲು ಇದ್ದಿದ್ರೆ ಚಲೋ ಇರ್ತಿತ್ತು, ಹಾಲು ಒಂದಿಲ್ಲ.
ಈಗ ನೋಡ್ರಿ, ಜಾಮೂನ್ ಹಿಟ್ಟು ಕಲ್ಸ್ಕೊಂಡಿದ್ದಾಯ್ತು. ಒಂದು ಪ್ಯಾಕೆಟ್ ಅಷ್ಟೇ ಕಲ್ಸ್ಕೊಂಡಿನಿ, ಇನ್ನೂ ಒಂದು ಪ್ಯಾಕೆಟ್ ಐತಿ. ಇದಿಷ್ಟು ಮಾಡಿಂದ ಮತ್ತೆ ಇದನ್ನು ಕಲ್ಸ್ಕೊತೀನಿ. ಒಮ್ಮೆಗೆ ಕಲಸ್ಕೊಳ್ಳೋದು ಬೇಡ, ಹಿಟ್ಟು ಮತ್ತೆ ಕಟ್ಟಿ ಕಟ್ಟಿ ಅಂತೈತಿ. ಹಾಗಾಗಿ ಇವಾಗ ಟೈಮು ಸೆವೆನ್ ತರ್ಟಿ ಆಗಿದೆ ಫ್ರೆಂಡ್ಸು. ಸೊ ಮುದ್ದೆ ಮಾಡಿ ಜಾಮೂನ್ ಮಾಡೋಕೆ ಕುಂದಿರ್ತೀನಿ, ಮತ್ತು ಲೇಟ್ ಆಗ್ತೈತಿ ನೋಡ್ರಿ. ಹಿಂಗೆ ಹೊಳ್ಳಿದ್ರು ವಿಡಿಯೋ ಕ್ಲಿಯರ್ ಬರಂಗನ ಇಲ್ಲ. ಮುದ್ದೆ ಮಾಡಕ್ಕೆ ನೋಡ್ರಿ ನೀರು ಇಟ್ಕೊಂಡೆ, ಹಿಟ್ಟು ಸಾಣಿಸ್ಕೊತೀನಿ ಈಗ. ಇನ್ನು ಇಷ್ಟು ಪಡ್ಡಿನ ಹಿಟ್ಟು ಐತಿ, ರೈಸ್ ಏನು ಮಾಡಂಗಿಲ್ಲ, ಯಾಕಂದ್ರೆ ಇನ್ನು ಪಡ್ಡ ಅದಾವಲ್ಲ, ಸೊ ಇನ್ನೂ ಒಂದಿಷ್ಟು ಅದಾವ ಪಡ್ಡು, ಮತ್ತು ಇಲ್ಲೊಂದು ಸ್ವಲ್ಪ ರೈಸ್ ಐತಿ. ಸೊ ಹಾಗಾಗಿ ರೈಸ್ ಏನು ಮಾಡಂಗಿಲ್ಲ, ಮುದ್ದೆ ಸಾಂಬಾರು ಇದಿಷ್ಟು ಪಡ್ ತಿನ್ಕೊಂಡ್ಬಿಡ್ತೀವಿ ನೈಟ್ಗೆ. ಓಕೆ ಫ್ರೆಂಡ್ಸ್, ನೋಡ್ರಿ ಮುದ್ದೆ ಮಾಡಿದ್ದಾಯಿತು. ಇದು ಸಕ್ಕರೆ ಪಾಕ ಮಾಡ್ಕೊಳಕ ಸಕ್ಕರೆನೂ ಕುದಿಯಕ್ಕೆ ಇಟ್ಕೊಂಡಿನಿ. ಈಗ ನೋಡ್ರಿ ಅನ್ವಿತಾ ನೋಟ್ಸ್ ಬರ್ಕೊಳಕತ್ತಾಳ. ನನ್ನ ಸೆಲ್ಫಿ ಸ್ಟಿಕ್ ಮತ್ತ ಮುರಿದೈತಿ ಇವತ್ತ.
ವಾರೇ ವಾ,
ಓ ನೋಡಿಕಿ
ಕ್ಲಾಪ್ಸ್ ಹಾಕ್ರಿ. ಸೆಕೆಂಡ್ ಟೈಮ್ ಮುರಿದೈತಿ. ಇನ್ನೊಂದ್ಸಲ ಇನ್ನೊಂದ್ಸಲ ಮುರಿತಂದ್ರ ಖತಾವ್.
ಏನ್ ಇನ್ನೊಂದ್ಸಲ ಮುಗಿದಂಗ ಕತಮ್ಮ, ಒಟ್ಟ ಯೂಸ್ ಮಾಡಕ್ ಬರ್ಲಾರ್ದಂಗ ಮುರಿತೈತಿ ಇನ್ನೊಂದ್ ಟೈಮ್ ಮುರಿದ್ರ. ಸೊ ಈಗ ನಮ್ ತಮ್ಮ ಮತ್ತ ಸೆಲ್ಫಿ ಸ್ಟಿಕ್ ರಿಪೇರಿ ಮಾಡಕ್ ಅಂತ ನೋಡ್ರಿ. So first time selfie stick ಮುರಿದಾಗನು ಏನೋ ಅವತ್ತು ಸ್ಪೆಷಲ್ ಡೇನ ಇತ್ತು ದಸರಾ ಹಬ್ಬದ ಟೈಮ್ನಾಗ.
ಬರ್ತಾವು.
ಇವತ್ತು ನೋಡ್ರಿ ನಾಳೆ ಸ್ಪೆಷಲ್ ಡೇ ಐತಿ, ಕರೆಕ್ಟ್ ಟೈಮ್ಗೆನ ಕೈ ಕೊಟ್ಬಿಟ್ಟೈತಿ ಸೆಲ್ಫಿ ಸ್ಟಿಕ್.
ಈ ಸಲ ಎಲ್ಲದಕ್ಕೂ ಸುತ್ತಿ ಬಿಡ್ಲೇನ?
ಸೊ ಹ್ಯಾಂಗ್ ಮಾಡ್ತೀವಿ ಗಟ್ಟಿ ಮುಟ್ ಮಾಡ್ಬಿಡು, ಹೆಂಗ್ ಮಾಡ್ತೀವಿ ಮಾಡ್ಬಿಡು, ಇನ್ನೊಮ್ಮೆ ಮುರಿದಿರ್ಬಾರ್ದು ಅದು.
ಸುತ್ತಿ ಬಿಡ್ತೀನಿ ಇಲ್ಲಿ ತನ.
ಹ್ಮ್ ಅದು ಮುರಿದಾಗ ರಿಪೇರಿ ಮಾಡಕಂತ ಈಗ ಎಲ್ಲಿ ಮುರಿದತ್ತಲ್ಲ ಅಷ್ಟ ಮಾಡ್ಕೊಡಿ ಈಗ ಟೆಂಪ್ರವರಿ ನನಗ ನಾನು ಮಾಡಾಕ.
ಇಲ್ಲ, ನಾನು ಮತ್ತ ಅದಕ್ಕ ಕುಂದ್ರಲೇನ ಒಳ್ಳೆ ಮಳೆ.
ಹಾ
ಮಮ್ಮಿ, ಏನ್ ಗುಲಾಬ್ ಜಾಮೂನ್ ಮಾಡಾಕತ್ತಿಲ್ಲ, ಏನ್ ಸ್ಪೆಷಲ್?
ನಾಳೆ ಸ್ಪೆಷಲ್ ಡೇ ಐತಿ, ಹಂಗಾಗಿ ಗುಲಾಬ್ ಜಾಮೂನ್ ಮಾಡಕಂತೀನಿ.
ಅದೇನ್ ಸ್ಪೆಷಲ್ ಐತಿ?
ಸೊ ನಾಳೆ ಬ್ಲಾಗ್ಗಳು ಗೊತ್ತಾಗತ್ತದ ನಿನಗಂಗ ಆಲ್ರೆಡಿ ಗೊತ್ತೈತಿ ಬಿಡು, ನನ್ ರೆಗ್ಯುಲರ್ ವ್ಯೂವರ್ಸ್ಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಸೊ ಈ ಗುಲಾಬ್ ಜಾಮೂನ್ ಯಾಕೆ ಮಾಡಕಂತೀನಿ, ನಾಳೆಗೆ ಏನ್ ಸ್ಪೆಷಲ್ ಐತಿ ಅಂತ ಹೇಳಿ ಗೆಸ್ ಮಾಡ್ರಿ ನೋಡೋಣ. ಗೆಸ್ ಮಾಡಿ ಕಮೆಂಟ್ ಹಾಕ್ರಿ, ನೋಡೋಣ ಎಷ್ಟು ಮಂದಿ ಕಮೆಂಟ್ ಹಾಕ್ತೀರಿ ಅಂತ ಹೇಳಿ. ಈಗ ಗುಲಾಬ್ ಜಾಮೂನ್ ಮಾಡಕಂತೀನಿ.
ಐದಿನ ಜಲ್ದಿನ ಬರಬೇಕು, ಗುಲಾಬ್ ಜಾಮೂನ್ ತಿನ್ಬೇಕು ಅನ್ಸಾಕತೈತಿ.
ಹ್ಮ್ ಈಗ ಒಂದೊಂದು ಮನುಷ್ಯ ಒಂದೊಂದು ಟೇಸ್ಟ್ ಮಾಡಕಂತ
ಓಕೆ.
ಮಾಡಿಲ್ಲ.
ಸಣ್ಣದ ಗುಲಾಬ್ ಜಾಮೂನ್.
ಹ್ಮ್ ಈಗ ನೋಡ್ರಿ ಜಾಮೂನ್ ಉಂಡೆಗಳು ರೆಡಿ ಅದು. ಸೊ ಇನ್ನು ಎಣ್ಣೆಗೆ ಹಾಕಿ ಕರಿಬೇಕು ಇವನ್ನ. ಮತ್ತು ಇನ್ನೊಂದು ಜಾಮೂನ್ ಪ್ಯಾಕೆಟ್ ಇತ್ತಲ್ಲ, ಅದನ್ನ ಹಿಟ್ಟು ನಾದು ಇಟ್ಕೊಂಡಿನಿ. ಇಲ್ಲಿ ಎಣ್ಣೆ ಬಿಸಿ ಮಾಡಕೊಂಡು ಇಟ್ಟಿನಿ, ಬಿಸಿ ಹಾಕಂತೈತಿ.
ಹ್ಮ್ ಬೆಲ್ಲ.
ಬೆಲ್ಲ ಅಲ್ಲಪ್ಪ, ಅದು ಸಕ್ಕರೆ ನೀರು, ಸಕ್ಕರೆ ಪಾಕದು.
ಎಲ್ಲಾನು ಹಾಕಿಬಿಡ.
ಅದು ಹ್ಮ್
ಇತ್ನಿ ಸಬ್ ಹೂವಿ.
ಹ್ಮ್
ನನಗೆ ಹಿಂದಿನೂ ಬರ್ತದೆ.
ಹ್ಮ್ ಓಕೆ, ಗುಡ್ ಬಾಯ್.
ವಾವ್, ಎಷ್ಟ್ ಕಪ್ಪಾಗ್ಯಾವ. ಒಂದೊಂದ್ ಬೆಲ್ಲಾಗ್ಯಾವ ಒಂದೊಂದ್.
ಹ್ಮ್ ಇನ್ನೂ ಆಗ್ಬೇಕು, ಇನ್ನೊಂದು ಸ್ವಲ್ಪ ಆಗ್ಬೇಕು.
ಯಾಕ?
ಇನ್ನೂ ಒಳಗೆ ಬೆಂದಿರಂಗಿಲ್ಲ.
ನಿನಗೆ ಹೆಂಗ್ ಗುರ್ತಾಗುತ್ತ ಇನ್ನೂ ಒಳಗಾಗಿರಂಗಿಲ್ಲ ಅಂತ?
ಈಗ ಇನ್ನೂ ಇಷ್ಟು ವೈಟ್ ಅದ ನೋಡು, ಇನ್ನೂ ಆಗ್ಬೇಕು ಇವು. ನೋಡ್ರಿ, ಅದ್ರ ನೋಡಕ್ ಅಂದ್ಬಿಟ್ಟನ ಬಂದು.
ಬಾಯಾಗ ನೀರ್ ಬರಾಕತ್ತಾವ ಈಗ.
ಹ್ಮ್ ಓಕೆ ಫ್ರೆಂಡ್ಸ್, ನೋಡ್ರಿ ಜಾಮೂನ್ ಮಾಡೋದು ಮುಗೀತು. ಸೊ ಈ ಥರ ಆಗ್ಯಾವು, ಒಂದೊಂದು ಒಡೆದಾವು, ಒಂದೊಂದು ಚೆನ್ನಾಗಿ ಬಂದವು. ಸೊ ಸಕ್ಕರೆ ಪಾಕದಲ್ಲೇ ಚೆನ್ನಾಗಿ ನೆನೆಯಬೇಕು ಇವಾಗ. ಇವು ಇನ್ನೂ ನೆನೆದಿಲ್ಲ. ಸೊ ಈಗಷ್ಟೇ ಹಾಕಿನಿ ಸಕ್ಕರೆ ಪಾಕದಾಗ.
ಏನ್ ಚಂದ ಮಾಡಿ ಕಡ್ಕೊಂಡ್ ತಿಂದೇನ ಅರ್ಧ?
ಏನ್ ಚಂದ ಮಾಡಿ ನೋಡ. ಹ್ಞೂ, ಕಡ್ಕೊಂಡ್ ಕಡ್ಕೊಂಡ್ ತಿಂದು ಹಾಕಿನಿ. ನೀ ತಿನ್ಬಾರ್ದಂತೆ ಕಡ್ಕೊಂಡ್ ತಿಂದು ಹಾಕಿ ನಾನು.
ಒಟ್ಟು ಒಟ್ಟು ತಿನ್ಬಾರ್ದ ಅದಲ್ಲ.
ಹ್ಞೂ ಹ್ಞೂ ಹೌದು, ನಾ ಒಬ್ಬಾಕೆ ತಿನ್ಬೇಕಂತಂದು ಕಡ್ದು ಕಡ್ದು ಹಾಕಿನಿ. ಹ್ಞೂ.
ಇಲ್ಲಿ ಒಂದು ಗುಂಡಿ ನೀರು ಕಾಯ್ಕೊಂಡು ಇಟ್ಟಿನಿ, ಬಿಸಿನೀರು. ಈಗ ಊಟ ಮಾಡಬೇಕು. ಹ್ಞೂ ಮಾಡಿದ್ನಲ್ಲ ಊಟ ಮಾಡಿದ.
ಮತ್ತೆ ತಿಂದಿ ಬುದ್ಧಿ.
ಅಲ್ಲಂದ ಮುದ್ದಿ ರೊಟ್ಟಿ ತಿಂದ. ಮುದ್ದಿ ನಿನ್ನ ಖಾಲಿ ಮಾಡಮ್ಮ ಓಟು, ನಿಂದ ಅದು ಓಟು. ಈಗ ಅವನ ಪಾಲಿಂದು ನಿನ್ ಪಾಲಿಂದ ನೀನ ತಿಂದು ಖಾಲಿ ಮಾಡೋದು. ಅನ್ನ ಮಾಡಿಲ್ಲ, ಮುದ್ದಿನ ತಿನ್ನೋದು ಇವತ್ತು.